ಆಫೀಸ್ನಲ್ಲಿ ಭ್ರಷ್ಟಾಚಾರ ಕಂಡುಬಂದ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಮಾತನಾ ಮಾತನಾಡೋಕೆ ಇದ್ದಾರೆ ವಿಜಾಪುರದ ಖ್ಯಾತ ಅಡ್ವೊಕೇಟ್ ಆದ ಎಂ ಎಚ್ ರೋಜೇವಾಲೆ ಸಾಹೇಬರು. ಈಗ ಅವ್ರು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈ ಆರೋಪದ ಬಗ್ಗೆ ನಿಮ್ಮ ಹೇಳಿ ಸರ್.
ಇಲ್ಲ, ನಾ ಬಿಜಾಪುರನಲ್ಲಿ ನಮ್ಮ ಭ್ರಷ್ಟಾಚಾರ ಆರೋಪದಲ್ಲಿ ಉಪನಿರ್ದೇಶಕ ಆಫೀಸ್, ಸಾರ್ವಜನಿಕ ಶಿಕ್ಷಣ ಇಲಾಖೆ ಡಿ ಡಿ ಪಿ ಆಫೀಸ್ ಏನಂತೀರಿ ನಾವು, ಅದು ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಅಂತೇಳಿ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ನಾನು ಕೆಲವು ನಾಲ್ಕೈದು ತಿಂಗಳ ಹಿಂದೆ ನಾನು ಒಂದು ಅಪಾರ ಆಯುಕ್ತರಿಗೆ ಒಂದು ಪತ್ರ ಬರೆದಿದ್ದೆ. ಈ ಭ್ರಷ್ಟಾಚಾರ ಅದಿಗೆ ಆಗಿದೆ, ಎದರ ಬಗ್ಗೆ ಅಂದ್ರೆ ಅದು ಸಾಲ ನವೀಕರಣ ಆಗಲಿ, ಮಾನ್ಯತೆ ಸಲುವಾಗಿ, ಡಿ ದರ್ಜೆ ನೌಕರರ ಸಲುವಾಗಿ ಮತ್ತು ಭಾಳಷ್ಟು ಜನರಿಗೆ ತೊಂದರೆ ಕೊಡ್ತಾಯಿದ್ರು. ಯಾರು ಡಿ ಡಿ ಪಿ ಆಗಲಿ, ಸೂಪ್ರಿಟೆಂಡೆಂಟ್ ಆಗಲಿ, ಜಿ ಎ ಆಗಲಿ, ಇದರ ಬಗ್ಗೆ ಎರಡು ಮೂರು ಪತ್ರ ಬರೆದಿದ್ದೆ. ಆ ಪತ್ರ ಪ್ರಕಾರ ಅವರು ಇನ್ವೆಸ್ಟಿಗೇಷನ್ ಮಾಡಿದರು, ಜೆ ಡಿ ಅವ್ರಿಗೆ ನೇಮಿಸಿದರು. ಜೆ ಡಿ ಅವರು ಒಂದು ಇನ್ವೆಸ್ಟಿಗೇಷನ್ ಮಾಡಿ ಈಗಾಗಲೇ ವರದಿ ಅಪಾರ ಆಯುಕ್ತರಿಗೆ ಕೊಟ್ಟಿದ್ದಾರೆ ಅಂಥೇಳಿ ನನಗೆ ಗಮನಕ್ಕೆ ಇದೆ. ಈಗ ನೋಡೋಣ, ಈಗ ಅವರು ಮಾಡ್ತಾರೋ ಈಗ ಅದು ಕಾಯ್ದು ನೋಡಬೇಕಾಗಿದೆ.
ಸರ್, ಡಿ ಸಿಬ್ಬಂದಿಗಳಿದ್ರು, ಅದ್ರ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳಲ್ಲಿ ಸಹ ನೀವು ಒಂದು ಸ್ವಲ್ಪ ಮಾಹಿತಿಗಳನ್ನು ನೀಡಿದ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಏನಾಗಿತ್ತು ಅಂತಂದ್ರೆ ನಮ್ಮ ಡಿ ಡಿ ದರ್ಜೆದು ಟ್ರಾನ್ಸ್ಫರ್ ಮಾಡಲಿಕ್ಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪ ಡಿಪಾರ್ಟ್ಮೆಂಟಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಭ್ರಷ್ಟಾಚಾರ ಇದೆ. ಈಗ ಎಜುಕೇಷನ್ನಲ್ಲಿ ಇಲ್ಲ ಅಂಥೇಳಿ ಇಲ್ಲ, ಎಜುಕೇಷನಲ್ಲಿ ಅದಕ್ಕಿಂತ ಹೆಚ್ಚಿಗಾಗಿದೆ. ಈಗ ನಮ್ಮ ಅದು ಕಂಪ್ಲೇಂಟ್ಸ್ ಬಂದು, ಜನರ ಕಂಪ್ಲೇಂಟ್ಸ್ ಬಂದು ಹೊರಗೆ ಬಂದಾಗೆ ಮಾಧ್ಯಮದಾಗ ಎಲ್ಲರೂ ನೋಡಿದ ಮೇಲೆ ಅವರು ಆಶ್ಚರ್ಯ ಆಗಿದ್ದಾರೆ. ಇಷ್ಟು ಪ್ರಮಾಣದಲ್ಲಿ ಕೋಟಿಗಟ್ಟಲೆ ಅವ್ಯವಹಾರ ಆಗಿದ್ದು, ಶಾಲೆದು ಡೂಪ್ಲಿಕೇಟ್ ಪರ್ಮಿಷನ್ ಮಾಡ್ತಾರೆ, ಶಾಲೆದು ಎನ್ ಎ ಆರ್ಡರ್ ಡೂಪ್ಲಿಕೇಟ್ ಮಾಡಿ ಅಪ್ಲೋಡ್ ಮಾಡ್ತಾರೆ, ಬೇರೆ ಸ್ಕೂಲದು ಬಿಲ್ಡಿಂಗ್ ತೋರಿಸಿ ನಂದೇ ಶಾಲೆ ಅಂಥೇಳಿ ಅಪ್ಲೋಡ್ ಮಾಡ್ತಾರೆ. ಸೈಬರ್ ಕ್ರೈಮನ್ನು ಹೆಂಗೆ ಆಗ್ತೈತೆ ಅಂತಂದರೆ D D P I login ಒಂದು ನಲ್ವತ್ತು ಸಾಲಿದ್ದು ನಿಮ್ಗೆ ಒಂದು ಹೇಳ್ತೀನಿ. ನಲ್ವತ್ತು ಸಾಲಿನಲ್ಲಿ ಅದು ಯಾವುದೇ D D P I login ಮತ್ತು ಪಾಸ್ವರ್ಡ್ ಇರಲಾರ್ದೆ ಪಾಸಾಗಿ ಅನುಮತಿ ಆಗಿಬಿಟ್ಟಿದೆ ಆಲ್ರೆಡಿ. ಮತ್ತು ಇದಕ್ಕೆ ಸಂಬಂಧಪಟ್ಟು ಅಪಾರ ಆಯುಕ್ತರು ಡಾಕ್ಟರ್ ಈಶ್ವರ ಉಳ್ಳಾಗಡ್ಡಿ ಅವರು, ಕಮಿಷನರ್ ಅವರು, ಧಾರವಾಡ ಅವರು, ಅವರು ಈಗಾಗಲೇ ಯಾರು ತಪ್ಪಿಸ್ತಾರ ಇಲ್ಲ, ನನಗೆ ಭರವಸೆ ಇದೆ.
ಅಂತ ನಿಮ್ಗೆ ಅನ್ಸುತ್ತಾ ಸರ್?
ಅವರು ಸ್ಪಂದನೆ ಮಾಡ್ಲಿಕ್ಕಂದ್ರೆ ನಮಗೆ ಬೇರೆ ದಾರಿ ಇದೆ. ಆಲ್ರೆಡಿ ಲೋಕಾಯುಕ್ತನಲ್ಲಿ ಅವರು ಒಂದು ರೇಡಾಗಿ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸೋಮೋಟೋ ನಾನೇ ಒಂದು ಲೋಕಾಯುಕ್ತನಲ್ಲಿ ಒಂದು ದೂರು ಕೊಡ್ತೀನಿ. ಈ ಆಗ್ಲಿಕ್ಕಂದ್ರೆ ಒಂದು ಈಗ ಫಾರ್ಜರಿ ರೆಕಾರ್ಡ್ಸ್ ಕ್ರಿಯೇಟ್ ಆಗಿದ್ದಾರೆ. ಡಿ ಸಿ ಅವ್ರದ್ದು ಎನ್ ಎ ಆರ್ಡರ್ ಫಾರ್ಜರಿ ಮಾಡ್ತಾರಂದ್ರೆ ಯಾವ ಮಟ್ಟಿಗೆ ಭ್ರಷ್ಟಾಚಾರ ಶಿಕ್ಷಣ ಇಲಾಖೆಯಲ್ಲಿ ನೋ ಹೋಗಿದೆ ಅಂಥೇಳಿ ಅದು ಇಲ್ಲೇ ಇವರು ಏನೋ ಆ್ಯಕ್ಷನ್ ತೊಗೊಳಿಕ್ಕಂದ್ರೆ ನಾನು ಸೋಮೋಟೋ ಒಂದು ರಿಟ್ ಪಿಟಿಷನ್ ಮಾಡಿ refer the matter to C O D ಅಥವಾ ಸಿ ಬಿ I ಯಾವ್ದಾದ್ರು ಇನ್ವೆಸ್ಟಿಗೇ ಏಜೆನ್ಸಿ ಮುಖಾಂತರ ಅದು ಸತ್ಯವನ್ನು ಬಯಲಿಗೆ ತರ್ತೀನಿ.
ಸರ್, ಅವಾಗಲೇ ಮಾತಾಡ್ತಾ ನೀವು ಹೇಳಿದ್ರಿ ನಲವತ್ತು ಅಕ್ಷ ಅಂದ್ರೆ ಫೋರ್ಜರಿ ಶಾಲೆಗಳನ್ನು ಫೋರ್ಜರಿ ಸೈನ್ ಮುಖಾಂತರ ಆ, ಬೇರೆ ಮಾಡಿ ಡೂಪ್ಲಿಕೇಟ್ ಮಾಡಿದ್ರೆ ಅಂತ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಇಲ್ಲ, ಡಿ ಡಿ ಪಿ I ಏನು ಹೆಂಗೆ ಪ್ರೊಸೀಜರ್ ಏನಿದೆ, ಒಂದು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ ಕೇಸ್ ವರ್ಕರ್ ನೋಟ್ ಶೀಟ್ ಆಗಿ, ಸೂಪ್ರಿಟೆಂಟ್ ಆಗಿ, ಜಿ ಅವ್ರದ್ದು ಲಾಗಿನ್ ಮುಖಾಂತರ ಡಿ ಡಿ ಪಿ I ಲಾಗಿನ್ಗೆ ಅದು ಪಾ ಕ್ಲಿಯರ್ ಆಗಿ ಬರುತ್ತೆ ಫೈಲ್ ಒಂದು. ಇಲ್ಲೇ ಏನಾಗಿದೆ, ಅಪ್ ಟು ಜಿ ಎ ಅಷ್ಟೇ ಇದೆ. ಆ ಡಿ ಡಿ ಪಿ ಐ ಮತ್ತು ಇವ್ರದ್ದು login D D P R login ಮತ್ತು ಪಾಸ್ವರ್ಡನ್ನು ಯಾರು ದುರುಪಯೋಗ ಮಾಡಿದ್ದಾರೆ ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಮಾಡ್ಬೇಕಂತೇಳಿ ಈ ನಾನು ಆಲ್ರೆಡಿ ಲೆಟರ್ನು ಬರೆದಿದ್ದೆ. ಆ ಪ್ರಕಾರ ಧಾರವಾಡ ಆಯುಕ್ತರೂ ಅವ್ರ ಮೇಲೆ ಆ್ಯಕ್ಷನ್ ಮಾಡಿರಿ, ಯಾರಾದರೂ ತಪ್ಪಿಸ್ರು ಅಂಥೇಳಿ ಒಂದು ಲೆಟರ್ ಬರೆದಿದ್ದಾರೆ. ಅದ್ರ ಮೇಲೆ ಫಾಲೋ ಅಪ್ ಆಗಿಲ್ಲ. ಈಗ ನಾನು ಬೆಂಗಳೂರ್ದಾಗಿದ್ದೀನಿ, ನೋಡೋಣ ಒಂದು ಎರಡು ಮೂರು ದಿವಸದಾಗ ನಾವು ಬಿಜಾಪುರ ಹೋಗಿದ ಮೇಲೆ ಅದು ಏನಾಗಿದೆ, ಅವರು ಮಾಡಿದ್ರೆ ಸರಿ, ಇಲ್ಲಿಕಂದ್ರೆ ನಾನೇ ಒಂದು ರಿಟ್ ಪಿಟಿಷನ್ ಮಾಡಿ ಅವ್ರು ಯಾರ್ಯಾರು ಅದಾರೋ, ಏನು ಮಾಡಿದ್ದಾರೆ, ಎಷ್ಟು ಫಾರ್ಜರಿ ರೆಕಾರ್ಡ್ಸ್ ಕ್ರಿಯೇಟ್ ಮಾಡಿದ್ದಾರೆ, ಯಾವ್ಯಾವ ಸಾಲಿದ ನವೀಕರಣ ಮಾಡಿದ್ದಾರೆ, ಹೊಸ ಸಾಲಿ ಎಷ್ಟು ಪರ್ಮಿಷನ್ ಕೊಟ್ಟಿದ್ದಾರೆ, ನಲ್ವತ್ತು ಅಷ್ಟೇ ಇಲ್ಲ, ಹಿಂದಿನ ಡಿ ಡಿ ಪಿ ಐನು ಒಂದು ಎರಡುನೂರು ಮಾಡಿದ್ದಾರೆ. ಈಗ ಇಲ್ಲಿ ಪ್ರೆಸೆಂಟ್ ವೀರಯ್ಯ ಸಾಲಿಮಠ ಅಂತೇಳಿ ಡಿ ಡಿ ಪಿ ಇದ್ದಾರೆ ಅಂತೇಳಿ ನನಗೂ ಮಾಹಿತಿ ಇದೆ.
ಸೊ ಮತ್ತು ಸಿ ಎಮ್ಗೆ ಏನಾದರೂ ಭೇಟಿ ಆಗೋ ನಿಮ್ಗೆ ಅನಿಸಿಕೆ ಸರ್?
ಇಲ್ಲ, ಹೈಕಮಾಂಡ್ ಅಂದ್ರೆ ಏನು, ಈಗ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂದ್ರೆ ಸಚಿವರು ಸಚಿವರು ಮಾಡ್ಲಿಕ್ಕಂದ್ರೆ ಸಿ ಎಮ್ ಅವ್ರಿಗೊಂದು ಮನವಿ ಕೊಡ್ತೀವಿ, ಒಂದು ಗವರ್ನರ್ಗೆ ಒಂದು ಮನವಿ ಕೊಡ್ತೀವಿ. ಆಮೇಲೆ ನಮ್ಮ ಕೋರ್ಟ್ ಇದೆ. ನಾನು practising advocate since from twenty years, ಇಪ್ಪತ್ತು ವರ್ಷ ನಾನು ಮಾಡ್ಕೋತ ಬಂದೀನಿ ಪ್ರಾಕ್ಟೀಸ್. ನನಗೆ ಗೊತ್ತು ಎಲ್ಲೇ ನ್ಯಾಯ ನನಗೆ ಸಿಗುತ್ತೆ, ಇಲ್ಲಿಕಂದ್ರೆ ನಾನು ಅವ್ರಿಗೆ ಎಲ್ಲರಿಗೂ ಕೋರ್ಟ್ನಲ್ಲಿ ತಂದು ನಿಂದಿರ್ಸ್ತೀನಿ. ಯಾರು ತಪ್ಪಿಸ್ತಾರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ ಅವ್ರಿಗೆ ಬುಕ್ ಮಾಡ್ತೀವಿ.
ಪುರದ ಖ್ಯಾತ ವಕೀಲರು ಏನು ಹೇಳ್ತಿದ್ದಾರೆ ಅಂದರೆ, ಅಲ್ಲಿಯ ಸಿಬ್ಬಂದಿಗಳು ಸಹ ಎನ್- ನಾವು ಭ್ರಷ್ಟಾಚಾರ ಮಾಡಿದ ವರದಿ ನೀಡಿದರೂ ಸಹ ಧಾರವಾಡ ಆಯುಕ್ತರು ಸೂಕ್ತ ಕ್ರಮ ಕೈ ತೆಗೆದುಕೊಂಡಿಲ್ಲ ಅಂತಂದರೆ, ನಾವು ಈ ಕುರಿತಾಗಿ ಮ್, ಶಿಕ್ಷಕನ ಶಿಕ್ಷಣ ಇಲಾಖೆಯ ಸಚಿವರಿಗೂ ಸಹ ಮನವಿ ನೀಡ್ತೀವಿ, ಸಿ ಎಂ ಮತ್ತು ಡಿ ಸಿ ಎಮ್ಗಳು ಕೂಡ ಮನವಿ ನೀಡ್ತೀವಿ. ಅವರು ನಮ್ಮ ಪ್ರತಿಕ್ರಿಯೆಗೆ ಸ್ಪಂದಿಸಬೇಕಂತಂದು ಖ್ಯಾತ ವಕೀಲರಾದ ಎಂ ಎಚ್ ರೋಜಾವಾಲ್ ಸಾಹೇಬರು ಸಹ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಹುಸೇನ್ ಜೊತೆ Bangalore Reports, ಬೆಂಗಳೂರು.